Hi everyone, welcome to my YouTube channel. ಇವತ್ತು ಮೈಕಲ್ ಜಾಕ್ಸನ್ದು story ನೋಡೋಣ. ವಿಶ್ವದ ಪಾಪ್ ಲೋಕದ ತ್ರಿವಿಕ್ರಮ, ಡ್ಯಾನ್ಸ್ ಲೋಕದ ಮಹಾರಾಜ ಮೈಕಲ್ ಜಾಕ್ಸನ್ ನೂರ ಐವತ್ತು ವರ್ಷ ಬದುಕಲು ಮಾಡಿಕೊಂಡಿದ್ದ ತಯಾರಿ ಅಚ್ಚರಿಯಾದರೂ ಸತ್ಯ. ಕ್ಯಾಲಿಫೋರ್ನಿಯಾ ಲಾಸ್ ಏಂಜಲ್ಸ್ ನಗರದ ಹನ್ನೆರಡು ಜನ ವಿಶ್ವ ಪ್ರಸಿದ್ಧ ವೈದ್ಯರನ್ನು ಕೆಲಸಕ್ಕೆ ನೇಮಿಸಿಕೊಂಡಿದ್ದ. ಪ್ರತಿದಿನ ಅವರು ಮೈಕಲ್ ಜಾಕ್ಸನ್ ಪರೀಕ್ಷೆ ಮಾಡುತ್ತಿದ್ದರು. ಮೈಕಲ್ ಜಾಕ್ಸನ್ ಊಟವನ್ನು ಪ್ರತಿದಿನ ಲ್ಯಾಬೊರೇಟರಿಯಲ್ಲಿ ತಪಾಸಣೆಯಾದ ನಂತರ ಸೇವಿಸುತ್ತಿದ್ದ. ಹದಿನೈದು ಜನರನ್ನು ತನ್ನ ವ್ಯಾಯಾಮ ಮತ್ತು ಇತರ ದಿನನಿತ್ಯದ ಕೆಲಸಕ್ಕೆ ನೇಮಿಸಿಕೊಂಡಿದ್ದ. ಮಲಗುವ ಹಾಸಿಗೆಯಲ್ಲಿ ತಂತ್ರಜ್ಞಾನದ ಮೂಲಕ ಆಮ್ಲಜನಕ ನಿಯಂತ್ರಣದ ವ್ಯವಸ್ಥೆ ಮಾಡಿಕೊಂಡಿದ್ದ. ತನ್ನ ಆರೋಗ್ಯದಲ್ಲಿ ಏರುಪೇರು ಆದಾಗ ಯಾವುದೇ ತೊಂದರೆ ಆಗಬಾರದು ಎಂದು ದೇಹದ ಅಂಗಾಂಗ ದಾನ ಮಾಡುವವರನ್ನು ಅತಿ ಹೆಚ್ಚು ಬೆಲೆಗೆ ಖರೀದಿಸಿ ಇಟ್ಟುಕೊಂಡಿದ್ದ. ಕಾರಣ ಇಷ್ಟೇ, ನೂರ ಐವತ್ತು ವರ್ಷ ಬದುಕುವ ಅವನ ಕನಸು ಈ ಎಲ್ಲ ತಯಾರಿಗೆ ಕಾರಣವಾಗಿತ್ತು. ಆದರೆ ಕಾಲದ ತೀರ್ಮಾನದ ಮುಂದೆ ಮೈಕಲ್ ನೂರ ಐವತ್ತು ವರ್ಷ ಬದುಕುವ ಕನಸು ಕಮರಿತ್ತು. ಇಪ್ಪತ್ತೈದು ಜೂನ್ ಎರಡು ಸಾವಿರದ ಒಂಬತ್ತರಂದು ಮೈಕಲ್ ಜಾಕ್ಸನ್ ಎನ್ನುವ ದೈತ್ಯ ಪ್ರತಿಭೆ ತನ್ನ ಐವತ್ತನೇ ವಯಸ್ಸಿನಲ್ಲಿ ಇಹಲೋಕ ತ್ಯಜಿಸಿದ. ನೂರ ಐವತ್ತು ವರ್ಷ ಬದುಕಬೇಕು ಎಂಬ ಅವನ ಇಪ್ಪತ್ತೈದು ವರ್ಷಗಳ ತಯಾರಿ ಮಣ್ಣು ಪಾಲಾಗಿತ್ತು. ಹನ್ನೆರಡು ಜನ ವಿಶ್ವ ಪ್ರಸಿದ್ಧ ವೈದ್ಯರು ಮತ್ತು ಲಾಸ್ ಏಂಜಲೀಸ್ ಕ್ಯಾಲಿಫೋರ್ನಿಯಾ ವೈದ್ಯರು ಕೈಚೆಲ್ಲಿ ಕುಳಿತಿದ್ದರು. ಅವನ ಆಕ್ಸಿಜನ್ ಹಾಸಿಗೆ ಕೆಲಸಕ್ಕೆ ಬರಲಿಲ್ಲ. ಲ್ಯಾಬೊರೇಟರಿನಲ್ಲಿ ಪರೀಕ್ಷೆ ಮಾಡಿ ಮಾಡಿದ ಊಟ ಹಳಸಿತ್ತು. ಅಂಗಾಂಗ ದಾನ ಮಾಡಿದವರು ಹದಿನೈದು ಜನ ಅಂಗರಕ್ಷಕರು ಮೈಕಲ್ ಹೆಣದ ಮುಂದೆ ಬದುಕಿ ರೋದಿಸುತ್ತಿದ್ದರು. ಈ ಸತ್ಯ ಕಥೆಯ ಸಾರಾಂಶ ಇಷ್ಟೇ. ಹಣ, ಆಸ್ತಿ, ಅಂತಸ್ತು, ಅಹಂಕಾರ ಯಾವುದೂ ಯಾರಿಗೂ ಶಾಶ್ವತವಲ್ಲ. ಮೈಕಲ್ ಸತ್ತಾಗ ಟೂ ಪಾಯಿಂಟ್ ಫೈವ್ ಮಿಲಿಯನ್ ಜನ ಲೈವ್ನಲ್ಲಿ ಶವ ಸಂಸ್ಕಾರ ಮಾಡುವುದನ್ನು ನೋಡಿದರು. ಕಾರಣ ಆತನ ಸಾಧನೆ. ಸಾವು ಎನ್ನುವುದು ನಿಶ್ಚಿತ, ಅದನ್ನು ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ. ಬದುಕಿದ್ದಾಗ ಹಸಿದವರಿಗೆ ಅನ್ನ ಹಾಕು, ನಿರ್ಗತಿಕರಿಗೆ ಕೈಹಿಡಿ, ನೊಂದವರ ಧ್ವನಿಯಾಗು, ಸ್ವಂತ ಶಕ್ತಿ ಮೇಲೆ ಸಾಧನೆ ಮಾಡಿ ಜಗತ್ತೇ ತಿರುಗಿ ನೋಡುವಂತೆ ಮಾಡು. ಅದೇ ನಮ್ಮ ಸಾವಿನ ನಂತರ ಉಳಿಯುವ ಶಾಶ್ವತ ಹೆಸರು. ಹುಟ್ಟು ಸಾವಿನ ನಡುವೆ ದ್ವೇಷ, ಅಸೂಯೆ, ಕೋಪ ಬಿಟ್ಟು ಬಿಡೋಣ. ದಾನ, ಧರ್ಮ, ಸಹಾಯ, ಮಾನವೀಯತೆ ನಿಜವಾದ ಮನುಷ್ಯತ್ವ ಅಲ್ವಾ? ಎಲ್ಲರೂ ಮನುಜರಾಗಿ ಬಾಳೋಣ. ಆರೋಗ್ಯವೇ ಭಾಗ್ಯ. ನಮ್ಮ ಆರೋಗ್ಯ ನಮ್ಮ ಹೊಣೆ. ಸ್ವಚ್ಛತೆಯ ಆಹಾರಗಳು, ಒಳ್ಳೆಯ ನೀರು, ಶುದ್ಧ ಗಾಳಿ, ಬೆಳಕು, ಸ್ವಚ್ಛ ಪರಿಸರ ಮುಖ್ಯವಾದದ್ದು. ಆರೋಗ್ಯ ಎಂಬುದು ಗುರಿಯಲ್ಲ, ಅದು ಜೀವನದ ಶೈಲಿಯಾಗಿರಬೇಕು. Thank you.